ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ರಾಮನಗದ್ದೆಯಲ್ಲಿ 16ನೇ ವರ್ಷದ ಗಣೇಶೋತ್ಸವ ವಿಜೃಂಭಣೆಗೆ ಕಾರಣವಾಯಿತು ಸಂಘಟನೆಯ ಸೂತ್ರ. ಶ್ರೀ ಮಹಾಗಣಪತಿ ಸೇವಾ ಸಮಿತಿಯಿಂದ ಯಾರಿಗೂ ಹೊರೆ ಇಲ್ಲ, ಕರೆ ಮಾತ್ರ. ವೇದಿಕೆಯಲ್ಲಿ ಯಕ್ಷಕಲಾವಿದ ಗಣಪತಿ ಹೆಗಡೆ ಗುಂಡಿಬೈಲು ಮಾತು, ಆರಾಧನಾ ಕಲೆ ಬೆಳೆಸುವಲ್ಲಿ ಇರಬೇಕು ಕನ್ನಡಿಗರ ಪಾತ್ರ. ಹೀಗೊಂದು ಗಣೇಶೋತ್ಸವ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರ ತಾಲೂಕಿನ ಬೆಂಕಟವಳ್ಳಿ ಗ್ರಾಮ ರಾಮನಗದ್ದೆ ಒಂದು ಪುಟ್ಟ ಊರು. ಈ ಊರಿನ ಜನಸಾಮಾನ್ಯರು ಕಳೆದ 16 ವರ್ಷದಿಂದ ಇಲ್ಲಿನ ಶಾಲಾ ಆವರಣದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗಣೇಶೋತ್ಸವವನ್ನು ಆಚರಿಸುತ್ತಾ ಬಂದಿದ್ದಾರೆ. ಇಲ್ಲಿಯ ಸಮಿತಿಯ ವಿಶೇಷ ಏನು ಎಂದರೆ, ಗಣೇಶೋತ್ಸವ ಕಾರ್ಯಕ್ರಮಕ್ಕಾಗಿ ಊರೂರು ತಿರುಗಾಡಿ ವರಾಡ ಎತ್ತುವ ಪದ್ಧತಿ ಇಲ್ಲ, ಯಾರನ್ನೂ ಒತ್ತಾಯಿಸುವುದೂ ಇಲ್ಲ. ಆದರೆ ಎಲ್ಲರನ್ನೂ ಪ್ರೀತಿಯಿಂದ ಗಣೇಶೋತ್ಸವಕ್ಕೆ ಕರೆಯುವುದನ್ನು ಮಾತ್ರ ಮರೆಯುವುದಿಲ್ಲ. ಹೀಗೊಂದು ವಿಶೇಷ ಸಮಿತಿಯ ಬದ್ಧತೆಯಿಂದ ಕಾರ್ಯ ಮಾಡುವ ತಂಡಕ್ಕೆ ಊರಿನವರೇ ಪ್ರೋತ್ಸಾಹ ನೀಡುತ್ತಾರೆ. ಪ್ರಸ್ತುತ ಸಮಿತಿಯ ಅಧ್ಯಕ್ಷರಾದ ಮಹೇಶ್ ರಾಮನಗದ್ದೆ, ಕಾರ್ಯದರ್ಶಿ ಗಿರೀಶ್ ರಾಮನಗದ್ದೆ, ಖಜಾಂಚಿ ಸತ್ಯನಾರಾಯಣ ಕುಂಬಾರ್ಕುಳಿ ಹಾಗೂ ಅವರ ಸಮಿತಿಯ ಸದಸ್ಯರು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುವ ಕಾರಣಕ್ಕಾಗಿಯೇ ವರ್ಷದಿಂದ ವರ್ಷ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಾಗುತ್ತಿದೆ. ಅಂತೆಯೇ ಈ ಬಾರಿಯ ಗಣೇಶೋತ್ಸವ ಬುಧವಾರದಿಂದ ಆರಂಭಗೊಂಡಿದ್ದು, ಮೊದಲ ದಿನದ ಸಾಂಸ್ಕೃತಿಕ ವೇದಿಕೆಯಲ್ಲಿ ಭಜನೆ ಮತ್ತು ಯಕ್ಷಗಾನ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಈ ವೇಳೆ ವೇದಿಕೆಯಿಂದ ಹಿರಿಯ ಯಕ್ಷಗಾನ ಕಲಾವಿದ ಗಣಪತಿ ಹೆಗಡೆ ಗುಂಡಿಬೈಲು ಮಾತನಾಡಿ, ಆರಾಧನಾ ಕಲೆ ಎಂದೇ ಗುರುತಿಸಿಕೊಂಡಿರುವ ಕನ್ನಡ ಭಾಷೆಯ ಶ್ರೀಮಂತ ಕಲೆ ಯಕ್ಷಗಾನ. ಅದನ್ನು ನಮ್ಮ ಎಲ್ಲ ಧಾರ್ಮಿಕ ಆಚರಣೆಯ ವೇಳೆ ಪ್ರೋತ್ಸಾಹಿಸಿ ಬೆಳೆಸುವ ಜವಾಬ್ದಾರಿ ಕನ್ನಡ ನಾಡಿನ ಜನತೆಗಿದೆ ಎಂದು ಹೇಳಿದರು. ಗಣೇಶೋತ್ಸವ ಎನ್ನುವುದು ನಮ್ಮ ಹಿಂದೂ ಧಾರ್ಮಿಕ ಶ್ರದ್ಧೆಯ ಕಾರ್ಯಕ್ರಮ. ಇಂತಹ ವೇಳೆ ಪಾಶ್ಚಿಮಾತ್ಯ ಗುಂಗಿಗೆ ಒಳಗಾಗದೆ ನಮ್ಮ ಮಣ್ಣಿನ ಕಲೆಗೆ ಪ್ರೋತ್ಸಾಹಿಸುವ ಕಾರ್ಯದಿಂದ ಆಚರಣೆಗೆ ನಿಜವಾದ ಅರ್ಥ ಬರಲಿದೆ ಎಂದ ಅವರು, ರಾಮನಗದ್ದೆಯ ಜನತೆ ಪ್ರತಿ ವರ್ಷ ಯಕ್ಷಗಾನ ಪ್ರದರ್ಶನಕ್ಕೆ ಅವಕಾಶ ಕೊಟ್ಟು ತನ್ಮೂಲಕ ಆರಾಧನೆ ಕಲೆಯ ಬೆಳವಣಿಗೆಗೆ ಮಾದರಿಯಾಗುತ್ತಿದ್ದಾರೆ ಎಂದು ಶ್ಲಾಘಿಸಿದರು.
ಎಲ್ಲವನ್ನ ವ್ಯವಸ್ಥೆ ಮಾಡಿಟ್ಟುಕೊಂಡು ಬರುವ ಕಲಾವಿದರಿಗಾಗಿ ನಿರೀಕ್ಷೆ ಮಾಡ್ತಾರೆ. ಮೊದಲು ಹಾಗಲ್ಲ, ತಮಗೆ ಬೇಕಿರುವಂಥ ಎಲ್ಲ ಪ್ರಸಾದನ ವ್ಯವಸ್ಥೆಯನ್ನು ತಾವೇ ಮಾಡಿಕೊಂಡು ಪೆಟ್ಟಿಗೆಯನ್ನು ಸಿದ್ಧಪಡಿಸಿಕೊಂಡು ತಲೆಯಲ್ಲಿ ಹೊತ್ತು ಅದೆಷ್ಟೋ ಮೈಲಿಗಳ ದೂರ ನಡೆದುಕೊಂಡು ಹೋಗಿ ಆಮೇಲೆ ಪಾತ್ರವನ್ನು ಧರಿಸಿ ಜನರ ಮುಂದೆ ಅಭಿನಯಿಸಬೇಕಿತ್ತು, ಕಂಠ ಶೋಷಣೆ ಮಾಡಿಕೊಳ್ಬೇಕಿತ್ತು. ಈಗ ಹಾಗಲ್ಲ. ಇಷ್ಟೆಲ್ಲ ವ್ಯವಸ್ಥೆ ಬದಲಾವಣೆಗಳಾದಾಗ್ಯೂ ಸಹ ಒಂದು ಶುಭ ದಿನದಲ್ಲಿ ಮನರಂಜನೆ ಕಾರ್ಯಕ್ರಮದ ಜೊತೆಗೆ ಆರಾಧನಾ ಕಲೆಯಾಗಿರುವಂಥ ಯಕ್ಷಗಾನ ಪ್ರದರ್ಶನವೊಂದು ನಡೆಯುತ್ತದೆ ಅಂತ ಆದರೆ, ನಾನು ಬಹುತೇಕ ಈ ಗಣೇಶೋತ್ಸವದ ಪ್ರತಿ ವರ್ಷದಲ್ಲಿ ಒಂದೊಂದು ಕಡೆಯಲ್ಲಿ ವೇಷವನ್ನು ಮಾಡುವುದಕ್ಕೆ ಹೋದವ ನೋಡಿದವನಿದ್ದೇನೆ. ಪ್ರೇಕ್ಷಕರು ನಿಲ್ಲುವುದಿರಲಿ, ಇಷ್ಟು ಹೊತ್ತಿನ ಅವಧಿಯಲ್ಲಿ ಆ ಗಣೇಶೋತ್ಸವ ಸಮಿತಿಯ ಸದಸ್ಯರೇ ಬಹಳಷ್ಟು ಜನ ನಿದ್ರೆಯಲ್ಲಿ ಇರ್ತಾರೆ.
ನಾನು ನೋಡಿದಂತೆ ಇವತ್ತಿನ ದಿವಸ ಹಾಗಲ್ಲ. ಇರುವ ಎಲ್ಲರೂ, ನನಗೆ ಎಲ್ಲರ ಸಭೆಯಲ್ಲಿರುವವರು ಎಲ್ಲರ ಮುಖ ಕಾಣ್ತಾ ಇಲ್ಲ, ಆದರೂ ಸಹ ನಿಮ್ಮ ಉತ್ಸಾಹ ಎನ್ನುವುದು ನೀವು ಕೊಡುತ್ತಿರುವಂಥ ಪ್ರೋತ್ಸಾಹದಲ್ಲಿ ನಮಗೆ ಗೊತ್ತಾಗ್ತದೆ. ಇಂಥ ಭೂಮಿಯಲ್ಲಿ ಯಕ್ಷಗಾನ ಕಲೆಯ ಧಾರ್ಮಿಕತೆಯ ಜೊತೆಗೆ ಪೌರಾಣಿಕತೆಯನ್ನು ಉಳಿಸಿಕೊಂಡು ಹೋಗುವ ಉದ್ದೇಶದಿಂದ ಹೀಗೆ ಅಪರೂಪಕ್ಕೊಂದು ಪೌರಾಣಿಕ ಆಖ್ಯಾನ ಎನ್ನುವುದು ನಿಮ್ಮ ಮುಂದೆ ವೇದಿಕೆಯಲ್ಲಿ ಸಾದರಗೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀರಿ.
ನಂತರ ಗಿರಿಜಮ್ಮ ಮತ್ತು ಮಕ್ಕಳು ತುಂಬೆ ಹಾಗೂ ರಾಮ ಮರಕಾಲ ಅವರ ಪ್ರಾಯೋಜಕತ್ವದ ಸಹಕಾರದಲ್ಲಿ ಭಸ್ಮಾಸುರ ಮೋಹಿನಿ ಯಕ್ಷಗಾನ ಪ್ರದರ್ಶನ ನಡೆಯಿತು. ಹಿಮ್ಮೇಳದಲ್ಲಿ ಸುಜನ್ ಗಣೇಶ ಹೆಗಡೆ ಗುಂಡುಮನೆ, ಮಂಜುನಾಥ್ ಗುಡ್ಡೆದಿಂಬ, ಗಣೇಶ್ ಕೆರೆಕೆ ಶ್ರೀವತ್ಸ ಹಾಗೂ ಮುಮ್ಮೇಳದಲ್ಲಿ ಭಸ್ಮಾಸುರನಾಗಿ ಗಣಪತಿ ಹೆಗಡೆ ಗುಂಡಿಬೈಲು, ಈಶ್ವರನಾಗಿ ಸಂಜಯ್ ಬೆಳೆಯೂರು, ಮೋಹಿನಿಯಾಗಿ ದೀಪಕ್ ಕುಂಕಿ, ದೇವೇಂದ್ರನಾಗಿ ರಾಮಚಂದ್ರ ಹೆಗಡೆ, ವಿಷ್ಣುವಾಗಿ ಮಹಾಬಲೇಶ್ವರ ಗೌಡ, ಹಾಸ್ಯದಲ್ಲಿ ಶ್ರೀಧರ ಹೆಗಡೆ ಚಪ್ರಮನೆ, ಪಾರ್ವತಿಯಾಗಿ ಶಿವು ಶಿರಳಗಿ ಪಾತ್ರ ನಿರ್ವಹಿಸಿದರು. ಮರೆಯಾಗುತ್ತಿರುವ ಬಾಲಗೋಪಾಲ ಪ್ರವೇಶದಿಂದಲೇ ಪ್ರದರ್ಶನ ಆರಂಭ ಮಾಡಿದ್ದು ವಿಶೇಷವಾಗಿತ್ತು. ಯಕ್ಷಗಾನ ಪ್ರದರ್ಶನದ ಝಲಕ್ ನಿಮ್ಮ ಮುಂದೆ.
ತೃಪ್ತ ಕಾಲವು ಬಂತು ನೋಡು ನೀ ನಿಂತು, ತೃಪ್ತನಾಗುವೆ ಭಸ್ಮ ಬಡಿದು ಮುದವಾಂತು, ತೃಪ್ತನಾಗುವೆ ಭಸ್ಮ ಬಡಿದು ಮುದವಾಂತು. ವಿಸ್ಮಯ ಚರಿತ್ರೆ ಸುಪವಿತ್ರ ಗಂಭೀರ ನಾನೊಲ್ಲೆ ನಲ್ಲೆ ನಾನೊಲ್ಲೆ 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 ನಲ್ಲೆ ಏನೋ ಭಸ್ಮದಿ ತೋರ್ಪುದು ಹೊಲಸಲ್ಲೇ, ಏನೋ ಭಸ್ಮದಿ ತೋರ್ಪುದು ಹೊಲಸಲ್ಲೇ. ಹಾಳೆಸಗಿದೆಯಲ್ಲೇ ಹಾಳೆಸಗಿದೆಯಲ್ಲೇ ಇಂತಿರ್ಪುದು ಕಲ್ಲೇ, ಹಾಳೆಸಗಿದೆಯಲ್ಲೇ ಇಂತಿರ್ಪುದು ಕಲ್ಲೇ. ಒಲ್ಲೆಗೆ ನಾನೊಲ್ಲೆ.
ಕಾಣೆ ಸಗಿದ ಕಾಣೆ ಸಗಿದೆಯಲ್ಲೇ ಇದ್ದಿಪ್ಪುದು ಕಲ್ಲೇ. ನಾನೊಲ್ಲೆ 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 ನಿನ್ನಲ್ಲೇ. ಒಲ್ಲೆ ಒಲ್ಲೆ ನಾನೊಲ್ಲೆ. ತಿಂಬೆನೋ ನಿನ್ನೇನೋ ತಿಂಬೆ ತಿಂಬಿ ತಿಂಬಿ ತಿಂಬೆನೋ ನಿನ್ನೇನು ಯಾರೊಳಗಿಂಬೆ ಉದರಾಯಾಸ ಸೈರಿಸೆ ಸೈರಿಸ ಗಂಬೆ ನಿಂತೋ ಯಾವ ಯತ್ನನು ಕಾಂಬೆ ಈಗ ತಿಂಬೆ. ಕಂಡು ಪದ್ಮಾಸುರ ಕಂಡು ಅಸುರ ಕಂಡು ಕಂಡು ಅಸುರನು ಧೈರ್ಯಗೊಂಡು ಕುಸಿದ ಆಗ ಕಾಂಬನೋರ್ವನು ಹಿಂಡುವೆನು ರಘುತವನು ಕುಡಿವೆನು ಎನ್ನುತ್ತ ಸಿಲುಕದೇನೈ ಭಸ್ಮವಿಂದಿಗೆ, ಸಿಲುಕದೇನೈ ಭಸ್ಮವಿಂದಿಗೆ.
ಏನು ಇದು?
ನಲಿ ನಲಿದು ನಲಿ ನಲಿದು ಬರುತ್ತಿಪ್ಪ ರೀತಿಗೆ ಮಲಿನಗೊಂಡಿರುವುದು. ನಲಿ ನಲಿದು ನಲಿ ನಲಿದು ಬರುತ್ತಿಪ್ಪ ರೀತಿಗೆ ಎಲೆ ಮಗನೇ, ಎಲೆ ಮಗನೇ, ಮೊಗವ್ಯಾಕೆ ಕಂದಿದೆ? ಆ ಹದನವ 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 ತಿಳಿದೆ ನಾನು ಈ ಮೂವರಿ ವಿಧ ದೂರ ಬೇಡರಿನ್ನು ಈ ಮೂವರಿ ವಿಧ ದೂರ ಬೇಡರಿನ್ನ. ಬೆದರುವ ಪಟನಲ್ಲ, ಬೆದರುವ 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 ಪಟ ಅಲ್ಲ, ಬೆದರುವ ಪಟನಲ್ಲ, ಬೆದರುವ ಪಟ ಅಲ್ಲ, ಪಟನಲ್ಲ. ನಾಳೆ ಈ ಮೂವರ ಶೋಧಿಸಿ ದಹಿಸುವೇನು. ನಾಳೆ ಈ ಮೂವರ ಶೋಧಿಸಿ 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 ತೆಗೆಸುವೆನು, ದಹಿಸುವೆನು, ದಹಿಸುವೆನು. ಬೆದರುವ ಪಟನಲ್ಲ, ಭಟನಲ್ಲ, ಬೆದರುವ ಪಟನಲ್ಲ. ನಾಳೆ ಈ ಮೂವರ ಶೋಧಿಸಿ ತೆಗೆಸುವೆನು. ಶೋಧಿಸಿ ಈ ಮೂವರ ಶೋಧಿಸಿ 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 ತೆಗೆಸುವೆನು.
ರೂಪ ಬಂದನಲ್ಲ ನಾನೇ ಈ ಮೂವರ ಶೋಧಿಸಿ ತಗ್ಗಿಸುವೆ. ಆನಂದದಿ ಬಂದಳಾಗ ಮೋಹಿನಿ, ಬಂದಳಾಗ ಮೋಹಿನಿ, ಬಂದಳಾಗ ಮೋಹಿನಿ ಆನಂದದಿ ಬಲು ಚಂದದಿ ವೈಯಾರದಿ ವೈಯಾರದಿ ವೈಯಾರದಿ. ಬಂದಳಾಗ ಮೋಹಿನಿ ಆನಂದದಿ ಆನಂದದಿ. ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ ಮಂದಗಮನದಿ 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 ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ, ಸುಂದರ ರೂಪದಿ ಮಂದಗಮನದಿ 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 ಅಂದುಗೆಗಳು ಝಣ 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 ಎನ್ನುತ್ತಿರೆ. ಅಂದುಗೆಗಳು ಜನ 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 ಎನ್ನುತ್ತೀರೆ. ಸುಂದರ ರೂಪದಿ ಮಂದಗಮನದಿ ಅಂದುಗೆಗಳು ಜನ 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 ಎನ್ನುತ್ತೀರೆ. ಬಂದಳಾಗ ಮೋಹಿನಿ ಆನಂದದಿ.